Welcome to Smart Syllabus ವಿದ್ಯಾರ್ಥಿಗಳೇ. ಈ ವಿಡಿಯೋ ಸ್ಪೆಷಲ್ ಆಗಿ N M M S exam ಬರೆಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ. ಈಗಾಗಲೇ N M M S exam ಎಂದರೆ ಏನು, ಅದನ್ನ ಯಾವ ರೀತಿ ಅಟೆಂಡ್ ಮಾಡಬೇಕು, ಯಾವ ತರಗತಿಯ ವಿದ್ಯಾರ್ಥಿಗಳು ಈ N M M S exam ಅನ್ನು ಅಟೆಂಡ್ ಮಾಡಬೇಕು ಅನ್ನುವಂತ ಪೂರ್ತಿ ಡಿಟೇಲ್ ಆದಂತಹ ವಿಡಿಯೋ ನಮ್ಮ ಚಾನೆಲ್ ನಲ್ಲಿದೆ. ಬಹಳಷ್ಟು ವಿದ್ಯಾರ್ಥಿಗಳ ವಿಡಿಯೋನ ನೋಡಿ ತಿಳಿದುಕೊಂಡು ಅರ್ಜಿಯನ್ನ ಹಾಕ್ತಾ ಇದ್ದಾರೆ ಹಾಗೂ ಬಹಳಷ್ಟು ಜನ ಕಮೆಂಟ್ ಸಹ ಮಾಡ್ತಾ ಇದ್ದೀರಾ. ಸೊ ಕಮೆಂಟ್ ನಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಸರ್ ಎನ್ ಎಂ ಎಂ ಎಸ್ ಗೆ ಹೆಲ್ಪ್ ಆಗುವಂತ ಸ್ಟಡಿ ಮಟೀರಿಯಲ್ ನೀಡಿ ಅಥವಾ ಕ್ವಶನ್ ಪೇಪರ್ ಅನ್ನ ನೀಡಿ ಅಥವಾ ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡಿ ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕಾಗಿ ಈ ವಿಡಿಯೋ. ಸೊ ಈ ವಿಡಿಯೋದಿಂದ ಒಂದು ಸೀರೀಸ್ ಪ್ರಾರಂಭ ಆಗುತ್ತೆ ವಿದ್ಯಾರ್ಥಿಗಳು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾ, ಕೇರ್ಫುಲ್ ಆಗಿ ಕೇಳಿ. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಅಲ್ಲಿ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಅನ್ನು ಒತ್ತಿ ಬೆಲ್ ಐಕನ್ ಅಲ್ಲಿ ಆಲ್ ಅನ್ನುವಂತ ಆಪ್ಷನ್ ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಮುಂದಿನ ವಿಡಿಯೋ ಅಪ್ಲೋಡ್ ಆದ ನಂತರ ತಮಗೆ ಒಂದು ಮೆಸೇಜ್ ಬರುವುದು. ಸೊ ಇದು ಬಹಳ ಇಂಪಾರ್ಟೆಂಟ್. ಆಲ್ ಅನ್ನುವಂತ ಆಪ್ಷನ್ ಅನ್ನ ತಾವು ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ಇದಲ್ಲದೆ ಈ ಒಂದು ಸೀರೀಸ್ ನಲ್ಲಿ ಪ್ರತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ಪೇಪರ್ ಹಾಗೂ ಮಾಡೆಲ್ ಕ್ವಶನ್ಸ್ ಗಳ ಸಹ ಬರ್ತಾ ಇವೆ. ಇನ್ನು ಮುಂದಿನ ಒಂದು ದಿನಗಳಲ್ಲಿ ಈ ಕ್ವಶನ್ಸ್ ಗೆ ಆನ್ಸರ್ ಅನ್ನು ಸಹ ನಮ್ಮ ಚಾನೆಲ್ ಅಲ್ಲಿ ಬರ್ತಾ ಇವೆ. ಅದಕ್ಕಾಗಿ ಕಂಪ್ಲೀಟ್ ಆಗಿ ವಿಡಿಯೋನ ನೋಡ್ತಾ ಇರಿ. ಮಧ್ಯ ಮಧ್ಯದಲ್ಲಿ ಈ ವಿಡಿಯೋನ ನೋಡಿ ಸ್ಟಾಪ್ ಮಾಡಿ ತಾವು ಹಾಗೆ ಸ್ಕಿಪ್ ಮಾಡ್ಕೋಬೇಡಿ. ಬಹಳ ಇಂಪಾರ್ಟೆಂಟ್ ಆದಂತ ಒಂದು ಇನ್ಫಾರ್ಮೇಶನ್ ತಮಗೆ ದೊರೆಯುವುದು. ಅದಕ್ಕಾಗಿ ಸರಿಯಾಗಿ ಗಮನವಿಟ್ಟು ಕಂಪ್ಲೀಟ್ ವಿಡಿಯೋನ ನೋಡಿ. ಸೊ ವಿದ್ಯಾರ್ಥಿಗಳೇ, ಇವತ್ತಿನಿಂದ ಪ್ರತಿ ವಿಷಯಕ್ಕೆ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ, ಪ್ರತಿದಿನ ಅಪ್ಲೋಡ್ ಆಗುತ್ತೆ. ಸೊ ಸರಿಯಾಗಿ ಎಲ್ಲಾ ವಿಡಿಯೋಗಳನ್ನ ನೋಡಿ ಎಲ್ಲಾ ಮಟೀರಿಯಲ್ ನ ಕಲೆಕ್ಟ್ ಮಾಡ್ಕೊಂಡ್ಬಿಡಿ. ಓಕೆ, ಸೊ ಇವತ್ತು ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ನಾವು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಭೌತಶಾಸ್ತ್ರದ ಪ್ರಶ್ನೆಗಳನ್ನ ತಿಳಿದುಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳು, ತಾವೆಲ್ಲ ತಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಸ್ಪರ್ಧಾ ಕಲಿ. ಇದು ಶಿಕ್ಷಣ ಇಲಾಖೆಯಿಂದ ಸ್ಪೆಷಲ್ ಆಗಿ ಎನ್ ಎಂ ಎಂ ಎಸ್ ಬರೆಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಒಂದು ಬಿಡುಗಡೆ ಮಾಡಿದಂತ ಒಂದು ಪ್ರಶ್ನೆಗಳ ಒಂದು ಸಂಗ್ರಹ. ಸೊ ತುಂಬಾ ಇಂಪಾರ್ಟೆಂಟ್ ಆದಂತ ಒಂದು ಪ್ರಶ್ನೆ. ಸೊ ಯಾವ ಅಧ್ಯಾಯದಿಂದ ಎಂತಹ ಪ್ರಶ್ನೆಗಳು ಬರುವುದು ತಮಗೆ ಒಂದು ಬ್ರೀಫ್ ಆಗಿ ಇಲ್ಲಿ ಮಾಹಿತಿ ದೊರೆಯುವುದು. ಅದಕ್ಕಾಗಿ ಸ್ಪರ್ಧಾ ಕಲಿಯ ಮೊದಲನೇ ಒಂದು ಭಾಗ ಇದು. ಸೊ ಇದು ಎನ್ ಎಂ ಎಂ ಎಸ್ ಬರೆಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ National Means cum Merit Scholarship. ವಿದ್ಯಾರ್ಥಿಗಳೇ, ಈಗಾಗಲೇ ತಮಗೆಲ್ಲ ತಿಳಿದಿರುವಂತೆ ತಮ್ಮ ಒಂದು ಎನ್ ಎಂ ಎಂ ಎಸ್ ನಲ್ಲಿ ಜಿಮ್ಯಾಟ್ ಹಾಗೂ ಸ್ಯಾಟ್ ಅನ್ನುವಂತ ಎರಡು ಎಕ್ಸಾಮ್ಸ್ಗಳು ಇರುತ್ತವೆ. ಸೊ ಜಿಮ್ಯಾಟ್ ಅಂದ್ರೆ ಜನರಲ್ ಮೆಂಟಲ್ ಅಬಿಲಿಟಿ ಟೆಸ್ಟ್, ಅದು ಸಾಮಾನ್ಯ ಬೌದ್ಧಿಕ ಸಾಮರ್ಥ್ಯ ಪರೀಕ್ಷೆ, ಹಾಗೂ ಸ್ಯಾಟ್ ಅಂದ್ರೆ ಸ್ಕೊಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್, ಸೊ ಪ್ರಾಸಂಗಿಕ ಪ್ರವೃತ್ತಿ ಸಾಮರ್ಥ್ಯ ಪರೀಕ್ಷೆ. ಸೊ ಜಿಮ್ಯಾಟ್ ಅನ್ನ ನಾವು ನಂತರ ತಿಳಿದುಕೊಳ್ಳೋಣ. ಇವತ್ತು ನಾವು ಸ್ಯಾಟ್ ಒಂದು ಸೀರೀಸ್ ಅನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಸೊ ಇವತ್ತು ಈ ವಿಡಿಯೋದಲ್ಲಿ ವಿದ್ಯಾರ್ಥಿಗೆ ನಾವು ಸ್ಕೊಲಾಸ್ಟಿಕ್ ಆಪ್ಟಿಟ್ಯೂಡ್ ಟೆಸ್ಟ್ ಗೆ ಸಂಬಂಧಪಟ್ಟಂತೆ ಭೌತಶಾಸ್ತ್ರದ ಒಂದು ಪ್ರಶ್ನೆಗಳನ್ನ ತಿಳಿದುಕೊಳ್ಳೋಣ. So physics. So ವಿದ್ಯಾರ್ಥಿಗಳು, ಈ ಕ್ವಶನ್ಸ್ ಇಂಗ್ಲಿಷ್ ಹಾಗೂ ಕನ್ನಡದಲ್ಲಿ ಎರಡೂ ಒಂದು ಭಾಷೆಗಳಿರುತ್ತವೆ. ಇದೇ ರೀತಿ ಕ್ವಶನ್ಸ್ ಉಳಿದ ಭಾಷೆಗಳಲ್ಲಿ ಸಹ ವಿದ್ಯಾರ್ಥಿಗಳಿಗೆ ದೊರೆಯುವು. ಸೊ ಇವತ್ತು ನಾವು ಭೌತಶಾಸ್ತ್ರದ ಪ್ರಶ್ನೆಗಳು ಯಾವ ರೀತಿ ಅನ್ನೋದನ್ನ ತಿಳಿದುಕೊಳ್ಳೋಣ. ಸೊ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ, ಒಂದು ಐಡಿಯಾನ, ಒಂದು ಕ್ಲಿಯಾರಿಟಿನ ತಮ್ಮ ಮೈಂಡ್ ನಲ್ಲಿ ಮಾಡ್ಕೊಂಡ್ರೆ ಎಕ್ಸಾಮ್ ಅನ್ನ ಬರೀಲಿಕ್ಕೆ ತಮಗೆ ಹೆಲ್ಪ್ ಆಗುವುದು. ಓಕೆ, ಬನ್ನಿ ಪ್ರಶ್ನೆಗಳನ್ನ ತಿಳಿದುಕೊಳ್ಳೋಣ.
ಸೊ ವಿದ್ಯಾರ್ಥಿಗೆ ತಾವು ತಮ್ಮ ಸ್ಕ್ರೀನ್ ಮೇಲೆ ನೋಡಬಹುದು ಭೌತಶಾಸ್ತ್ರ ಅಂದ್ರೆ ಫಿಸಿಕ್ಸ್ ಗೆ ಸಂಬಂಧಪಟ್ಟಂತ ಈ ಪ್ರಶ್ನೆಗಳು. ಸೊ ಈ ಒಂದು ಸೀರೀಸ್ ನಲ್ಲಿ ಐವತ್ತು ಪ್ರಶ್ನೆಗಳಿವೆ. ಸೊ ವಿಜ್ಞಾನದ ಅಂದರೆ ಭೌತಶಾಸ್ತ್ರಕ್ಕೆ ಸ್ಪೆಷಲ್ ಆಗಿ ಸಂಬಂಧಪಟ್ಟಂತೆ ಐವತ್ತು ಎಂಥ ಪ್ರಶ್ನೆಗಳು ಯಾವ ಒಂದು ಭಾಗದಿಂದ ಕೇಳುವಂತ ಸಾಧ್ಯವಿದೆ ಅನ್ನೋದನ್ನ ನಾವು ಇಲ್ಲಿ ಬ್ರೀಫ್ ಆಗಿ ತಿಳಿದುಕೊಳ್ಳೋಣ. ಸೊ ಅದಕ್ಕಾಗಿ ಗಮನವಿಟ್ಟು ನೋಡಿ. ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ವಿದ್ಯಾರ್ಥಿಗಳೇ, ಇದು ಚಲನೆಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಸೊ ಚಲನೆ ತಾವಿದನ್ನ ಸಿಕ್ಸ್ತ್, ಸೆವೆಂತ್, ಏಟ್ ನಲ್ಲಿ ಸಹ ಇದರ ಬಗ್ಗೆ ಬಹಳಷ್ಟು ಅಭ್ಯಾಸ ಮಾಡ್ತಾ ಇದ್ದೀರಾ, ತಮ್ಗೆಲ್ಲ ನೆನಪಿರ್ಬೋದು. ಚಲನೆ ಎಂದರೇನು, ಆರಂಭಿಕ ವೇಗ, ಅಂತಿಮ ವೇಗ, ಅದಲ್ಲದೆ ಈ ಒಂದು ಜವ ವೇಗ, ಅಲ್ಲದೆ ವೇಗೋತ್ಕರ್ಷ, ಸೊ ಇಂಥ ಶಬ್ದಗಳು ಬಹಳಷ್ಟು ನಾವು ಕೇಳ್ಕೊಂಡಿದ್ದಾರೆ. ಸೊ ಅದನ್ನ ರಿವೈಸ್ ಮಾಡ್ಕೊಂಡ್ಬಿಡಿ. ಇಲ್ಲಿ ನೋಡಿ, ಎರಡನೇ ಪ್ರಶ್ನೆ ಸಹ ಇದು ಚಲನೆಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ. ಸೊ ಸ್ಥಾನ ಪಲ್ಲಟ, ಚಲಿಸಿದ ದೂರ ತುಂಬಾ ಇಂಪಾರ್ಟೆಂಟ್ ಆದಂತ ಕಾನ್ಸೆಪ್ಟ್. ಸೊ ಅವುಗಳನ್ನ ಚೆನ್ನಾಗಿ ತಿಳಿದುಕೊಂಡ್ಬಿಡಿ. ಇವತ್ತು ಈ ಒಂದು ಪ್ರಶ್ನೆ ನೋಡಿಕೊಂಡು ತಮ್ಮದೇ ಆದಂತ ಒಂದು ಉತ್ತರಗಳನ್ನ ಬರೆಯಿರಿ. ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಈ ಪ್ರಶ್ನೆ ಉತ್ತರಗಳನ್ನ ಸಹ ನಾನು ನೀಡ್ತೀನಿ. ಆವಾಗ ತಾವು ಮ್ಯಾಚ್ ಮಾಡಿಕೊಂಡು ತಮ್ಮ ಒಂದು ಐಡಿಯಾವನ್ನ ಕಂಪ್ಲೀಟ್ ಆಗಿ ತಿಳಿದುಕೋಬಹುದು. ಓಕೆ, ನೆಕ್ಸ್ಟ್ ಸೊ ವಿದ್ಯಾರ್ಥಿಗಳು ಈ ನಾಲ್ಕನೇ ಮತ್ತು ಐದನೇ ಪ್ರಶ್ನೆ ಸಹ ತಾವು ನೋಡಬಹುದು. ಇವು ಸಹ ಚಲನೆಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆಗಳು. ಅಲ್ಲಿ ನೋಡ್ಬೋದು ಯೂನಿಫಾರ್ಮ್ ಮೋಷನ್, ನಾನ್ ಯೂನಿಫಾರ್ಮ್ ಮೋಷನ್ ಆಗಿರ್ಬೋದು. ಹಾ, ಚಲನೆಯ ಸಮೀಕರಣಗಳು ಬಹಳ ಇಂಪಾರ್ಟೆಂಟ್. ಇದು ಎನ್ ಎಂ ಎಂ ಎಸ್ ಪರೀಕ್ಷೆ, ಇದು ಡೈರೆಕ್ಟ್ ಆಗಿ ಒಂದು ನಾರ್ಮಲ್ ಪರೀಕ್ಷೆ ಅಲ್ಲ. ಸೊ ಇಲ್ಲಿ ತಮ್ಮ ಒಂದು ಭೌತಿಕ ಮಟ್ಟವನ್ನ ಚೆಕ್ ಮಾಡುವಂತ ಒಂದು ಟೆಸ್ಟ್ ಇದು. ಸೊ ಚಲನೆಯ ಮೂರು ಸಮೀಕರಣಗಳು ಡೈರೆಕ್ಟ್ ಆಗಿ ಬರೆದ್ರೆ ಯಾವುದೇ ಒಂದು ವಿದ್ಯಾರ್ಥಿ ಈಸಿಯಾಗಿ ಅದನ್ನ ಕಂಡುಹಿಡ್ಕೋಬಹುದು. ಆದರೆ ಆ ಚಲನೆಯ ಸಮೀಕರಣಗಳನ್ನು ಈ ರೀತಿ ಆಲ್ಟ್ರೇಷನ್ ಮಾಡಿ, ಈ ರೀತಿ ಚೇಂಜ್ ಮಾಡಿ ಕೊಟ್ಟಿರುವಾಗ ಅದನ್ನ ಕಂಡುಹಿಡ್ಕೊಳ್ಳೋದು ಸ್ವಲ್ಪ ಡಿಫಿಕಲ್ಟ್. ಸೊ ಚೆನ್ನಾಗಿ ಅಲ್ಲಿ ತಿಳಿದುಕೊಂಡು ತಾವು ಅಭ್ಯಾಸ ಮಾಡ್ಕೋಬೇಕು. ಓಕೆ, ಇನ್ನು ನೆಕ್ಸ್ಟ್ ನೋಡಿ. ಸೊ ವಿದ್ಯಾರ್ಥಿಗಳೇ, ಒಂದು ಐಡಿಯಾ ಅಂತೂ ಕ್ಲಿಯರ್ ಆಯ್ತು. ಚಲನೆಗೆ ಸಂಬಂಧಪಟ್ಟಂತೆ ಹೆಚ್ಚು ಕಡಿಮೆ ಐದರಿಂದ ಆರು ಪ್ರಶ್ನೆಗಳು ಬರು. ಸೊ ಚಲನೆ ಇದು ಒಂದು ಇಂಪಾರ್ಟೆಂಟ್ ಆದಂತ ಒಂದು ಘಟಕ. ಸೊ ಚೆನ್ನಾಗಿ ಆರು, ಏಳು, ಎಂಟನೇ ತರಗತಿ ಚಲನೆ ಒಂದು ಪಾಠಗಳನ್ನ ಚೆನ್ನಾಗಿ ರಿವೈಸ್ ಮಾಡ್ಕೊಂಡ್ಬಿಡಿ. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಪ್ರಶ್ನೆ ಏಳು ಹಾಗೂ ಎಂಟು ಆಗಿರಬಹುದು. ಇವು ಶಬ್ದ ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆಗಳು. ಇದರ ತಾವು ಶಬ್ದ ಪಾಠವನ್ನು ಸಹ ಚೆನ್ನಾಗಿ ಅಭ್ಯಾಸ ಮಾಡ್ಕೋಬೇಕು. ಓಕೆ, ಇನ್ನು ನೆಕ್ಸ್ಟ್ ಸೊ ತಾವಿಲ್ಲಿ ನೋಡ್ಬೋದು ವಿದ್ಯಾರ್ಥಿಗಳೇ, ಧ್ವನಿ, ಕಂಪಿಸುವಿಕೆ, ಇದರ ಅರ್ಥ ಶಬ್ದ ಪಾಠವನ್ನು ಚೆನ್ನಾಗಿ ತಿಳಿದುಕೊಳ್ಳುವುದು ಒಳ್ಳೆಯದು. ಓಕೆ, ಸೊ ಚಲನೆ ಪಾಠ ಆದ ನಂತರ ನಂತರ ಶಬ್ದ, ತದನಂತರ ಇಲ್ಲಿ ನೋಡಿ ಚಲನ ಶಕ್ತಿ. ಸೊ ಯಾಂತ್ರಿಕ ಶಕ್ತಿ ಒಂದು ಪಾಠವನ್ನು ಸಹ ಈ ಬಲ, ಒತ್ತಡ, ಸೊ ಇಂಥ ಎಲ್ಲಾ ಒಂದು ಐಡಿಯಾಗಳನ್ನ ತಾವು ಚೆನ್ನಾಗಿ ತಿಳಿದುಕೋಬೇಕು. ಈ ಜಡತ್ವ, ಸೊ ಎಲ್ಲಾ ಐಡಿಯಾಗಳನ್ನ ಸಹ ತಾವು ತಿಳ್ಕೊಬೇಕು. ನೋಟ್ ಮಾಡ್ಕೊಂಡ್ಬಿಡಿ. ಚಲನೆಯ ಪಾಠ, ಶಬ್ದದ ಪಾಠ, ಬಲ ಪಾಠ, ಸೊ ಇಂಥ ಪಾಠ ತಾವು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ತಮಗೆ ಈ ಒಂದು ಕ್ವಶನ್ ಪೇಪರ್ ಅನ್ನು ಅಟೆಂಡ್ ಮಾಡೋದು ತುಂಬಾ ಈಸಿ ಆಗುವುದು. ಸೊ ಇದೇ ರೀತಿ ವಿದ್ಯಾರ್ಥಿಗಳು ಇನ್ನು ಬಹಳಷ್ಟು ಪಾಠಗಳಿವೆ. ಸೊ ತಾವೇನ್ ಮಾಡಿ, ಈ ಒಂದು ಪಿ ಡಿ ಎಫ್ ನ ಲಿಂಕ್ ಅನ್ನ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಬಿಡ್ತೀನಿ. ಸೊ ತಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಈ ಒಂದು ಪಿ ಡಿ ಎಫ್ ನ ಡೌನ್ಲೋಡ್ ಮಾಡ್ಕೊಂಡು, ಸಾಧ್ಯ ಆದ್ರೆ ಪ್ರಿಂಟ್ಔಟ್ ಮಾಡ್ಕೊಂಡು ಪ್ರತಿಯೊಂದು ಪ್ರಶ್ನೆಯನ್ನ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡ್ಬಿಡಿ. ಓಕೆ, ಈ ಒಂದು ಪ್ರಶ್ನೆಗಳ ಉತ್ತರ ನಾಳೆ ಮುಂದಿನ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡಿ ಉತ್ತರಗಳನ್ನ ನೀಡ್ತೀನಿ. ಸೊ ತಾವು ತಮ್ಮ ಉತ್ತರಗಳನ್ನ ಮ್ಯಾಚ್ ಮಾಡ್ಕೊಂಡ್ಬಿಟ್ರೆ ತಮಗೂ ಸಹ ಈ ಐಡಿಯಾ ಕ್ಲಿಯರ್ ಆಗುವುದು. ಸೊ ವಿದ್ಯಾರ್ಥಿ, ಇದೇ ರೀತಿ ಪ್ರತಿದಿನ N M M S ಗೆ ಸಂಬಂಧಪಟ್ಟಂತೆ ಒಂದು ಸ್ಪೆಷಲ್ ವಿಡಿಯೋ, ಒಂದು ಸೀರೀಸ್ ವಿಡಿಯೋ ಬರುವುದು. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋಗಳನ್ನ ಶೇರ್ ಮಾಡಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.